ಅಬ್ಬಿನ ಬಿಟ್ಟು ಹೋಗ್ತಾ ಇದೀನಿ, ಬೇಜಾರಾಗ್ತಾ ಇದೆ.
ಕರೆ ಕಾಡುತ್ತೆ ಡಗ್ಗ ಮಗ್ಳು, ಆ ಮಗ್ಳು, ಈ ಮಗ್ಳು ಎಲ್ಲ photoshoot. Block diagrams, ladder diagram, rank ಬರ್ಬೇಕು ಇವಾಗ. Welcome back to my YouTube channel. ಇವತ್ತು ನನಗೆ ಲಾಸ್ಟ್ ಎಕ್ಸಾಮ್ಸು, ಎಮ್ ತ್ರೀ ಇನ್ನೂ ಸ್ವಲ್ಪ ಲೇಟ್ ಆಗಿರೋದು ನನಗೆ. ಲಾಸ್ಟ್ ಎಕ್ಸಾಮ್ ಆಗಿರೋದ್ರಿಂದ ಲಾಸ್ಟ್ ಕಾಲೇಜ್ ವ್ಲಾಗ್ ಮಾಡೋಣ ಅಂತ ಅನ್ಕೊಂಡೆ. ಈಗ ಕಾಲೇಜ್ ಬಂದೆ.
ಹೇ ಮಾಮ್, ಏನು ಬೆಳಗ್ಗೆನೆ ಹಾಯ್ ಮಾಮ್ ಅಂತ ಇದೆಯಾ?
ಏನ್ ಸಮಾಚಾರ? ಲಾಸ್ಟ್ ಎಕ್ಸಾಮ್ ಅಪ್ಪ ಪ್ರಜೆದು.
ಎಸ್, ನನ್ನ ಲಾಸ್ಟ್ ಎಕ್ಸಾಮ್, ಟೆನ್ಷನ್ ಫ್ರೀ.
ಇವಂದಾದ್ರೆ ಲಾಸ್ಟ್ ಎಕ್ಸಾಮು, ನಾನು ಮತ್ತೆ ಬರಬೇಕು ಕಾಲೇಜ್ಗೆ. ಹಂಗೋದಿದ್ಯಾ ಲಾಸ್ಟ್ ಎಕ್ಸಾಮ್? ಬಾಯ್ ಕಡೆ ಈ ಕಡೆ ಬಾ, ಇಲ್ಲಿ ಬಾ ಮ್ಯಾಮ್, ಚೆನ್ನಾಗಿ ಕಾಣಿಸ್ತೀಯ. ಬ್ಯಾಕ್ ಇಟ್ಕೋಬೇಕು ತಾನೆ ನೀನು ಮತ್ತೆ?
ಹಿಡ್ಕೊಂಡಿದ್ನಲ್ಲ, ಹಿಡ್ಕೊಂಡಿದ್ದೆ, ನೆಕ್ಸ್ಟ್ ಎರಡನಲ್ಲಿ ಪಾಸ್ ಆದೆ.
ಓ ಹೌದಾ,
ನೀನು ಈ ಸಲ ಕ್ಲಿಯರ್ ಮಾಡ್ತೀಯಲ್ಲ, ಶಪಥ ಮಾಡ್ಬಿಟ್ಟಿದ್ಯಲ್ಲ.
ಈ ಸರಿ ಕ್ಲಿಯರ್ ಮಾಡಲೇಬೇಕು ಮ್ಯಾಮ್. ಶಪಥ ಮಾಡಿಬಿಟ್ಟಿದ್ದೀನಿ.
ಹ್ಞೂ ಇವಾಗ ಎರಡು ಅವರ್ ಟೈಮ್ ಐತೆ, ಓದ್ಕೋಬೇಕು. ಓದಿದ್ಯಲ್ಲ ನೀನು?
ಒಂದೇ ಯೂನಿಟ್ ಬಿಟ್ಟಿರೋದು ಅದು. ಇವಾಗ ನಿನ್ನ ಜೊತೆ ಓದಬೇಕಂತ ಬೇಗ ಬಂದಿದ್ದೀನಿ. ಪಟ್ಟಂತ ಇವಾಗ ಎರಡು ಮೂರು ಯೂನಿಟ್ ಮುಗಿಸ್ಬಿಟ್ಟು ರ್ಯಾಂಕ್ ಬರ್ಬೇಕು ಇವಾಗ.
ನಿನ್ಗೆ ಹೇಳ್ಕೊಡೋಷ್ಟು ಓದಿಲ್ಲ.
ಎಲ್ಲ ಓದಿರ್ತೀಯ ನೀನು, ಸುಳ್ಳು ಹೇಳ್ಬೇಡ. ಬುಕ್ ತೊಗೊಂಡ್ ಬಾ ಇಲ್ಲಿ, ಒಂದೊಂದು ಬುಕ್ ಬರ್ದಿರ್ತೀಯಲ್ಲ.
ಇಲ್ಲ,
ಇವನು ಅಷ್ಟೇ ಸಿಗೋದೇ ಇಲ್ಲ ಅವನು.
ನೋಡ್ಕೊಂಬಿಡಿ ಇವಾಗಲೇ.
ಏನಿದ್ರು ಅವನ್ನ ಟಾರ್ಚ್ ಹಾಕೊಂಡು ಹುಡುಕ್ಬೇಕು ನಾವು. ಅಂದಿದಾದ್ಮೇಲೆ ಮತ್ತೆ ಎಮ್ ತ್ರೀ ಎಕ್ಸಾಮಿಗೆ ಬರಬೇಕು. ಎಷ್ಟು ಬ್ಯಾಕ್ ಇಟ್ಕೊಂಬಿಟ್ರೆ ಎಷ್ಟು ತೊಂದರೆ ಇಲ್ಲ ಅಂತಂದರೆ ಇಷ್ಟೊತ್ತಿಗೆಲ್ಲ ಕ್ಲಿಯರ್ ಮಾಡ್ಕೊಂಡು ನಾನು ನೆಮ್ಮದಿಯಾಗಿ ಅವನ ಜೊತೆ ಟ್ರಿಪ್ ಹೋಗ್ಬೋದಾಗಿತ್ತು. ಎಲ್ಲ ಗೋವಾಗೆ ಹೋಗ್ತಾವ ನಾನು, ಅವನ ಜೊತೆ ಗೋವಾಗಾರು ಹೋಗ್ಬೋದಾಗಿತ್ತು. ಇವಾಗ ಎಲ್ಲೂ ಹೋಗೋಕ್ಕೆ ಸಾಧ್ಯ ಇಲ್ಲ ಗೈಸ್. ಈ ಪಿ ಎಲ್ ಸಿ ಎಕ್ಸಾಮು ಬರೀ ಡಯಾಗ್ರಾಮ್ಸೇ, ಬರೀ ಬ್ಲಾಕ್ ಡಯಾಗ್ರಾಮ್ಸು, ಲ್ಯಾಡರ್ ಡಯಾಗ್ರಾಮ್ಸು. ಇದು ನಾನು ಡಿಪ್ಲೊಮಲ್ಲಿ ಓದಿದ್ದೆ ಎಲೆಕ್ಟ್ರಾನಿಕ್ಸಲ್ಲಿ, ಬಟ್ ಇವಾಗ ಇಂಜಿನಿಯರಿಂಗಲ್ಲಿ ಎಲೆಕ್ಟ್ರಿಕ್ ತೊಗೊಬಿಟ್ಟಿದ್ದೀನಿ. ಇ ಸಿ ತೊಗೊಳಕ್ಕೆ ಹೋಗಿ ಟ್ರಿಪಲ್ ಇ ಸಬ್ಜೆಕ್ಟ್ ತೊಗೊಬಿಟ್ಟಿದ್ದೀನಿ ಮಿಸ್ ಆಗಿ. ಒಂದು ಗಂಟೆ ಆಯ್ತು ಇವಾಗ, ಪರವಾಗಿಲ್ಲ ಒಂದು ರೇಂಜ್ಗೆ ಓದಿದ್ದೀವಿ. ಇವಾಗ ನೋಡೋಣ ಹೇಗೆ ಬರೀತೀವಿ ಅಂದ್ಬಿಟ್ಟು. ಎಕ್ಸಾಮ್ ಬರ್ದು ಆಯಿತು ಇವಾಗ. ಸೆವೆನ್ ಸೆಮ್ದು ಲಾಸ್ಟ್ ಎಕ್ಸಾಮ್ಸ್ ಆಯ್ತು ಇವಾಗ. ಇವತ್ತು ಲಾಸ್ಟ್ ಡೇ ಅಂದ್ಬಿಟ್ಟು ಎಲ್ಲ ಫೋಟೋ ಶೂಟ್ಸ್ ಮಾಡೋಕ್ಕೆ ಎಲ್ಲ ಎಲ್ಲಿ ತುಂಬ ಬಿಟ್ಟಿದ್ದಾರೆ. ಡೇ ಫೋಟೋ ಶೂಟ್ ಅಂತ
ಬಿಡಪ್ಪು, ಲಾಸ್ಟ್ ದಿನ ಏನೋ
ಊಟ ಹಾಕ್ತಾರೆ ಬರ ಕೂತವ್ರೆಲ್ಲ ಜನಸಾಗರ. ಸೊ ಇವತ್ತು ಲಾಸ್ಟ್ ಡೇ ಎಕ್ಸ್ಪೀರಿಯನ್ಸು. ಅಶ್ವಿನಿ, ನಿಂಗೆ ಏನು ಅನಿಸ್ತಿದೆ ಲಾಸ್ಟ್ ಡೇ ಇವತ್ತು? ಹೇಳು ಹೇಳು ಹೇಳು.
ಸಖತ್ ಬೇಜಾರಾಗ್ತಾ ಇದೆ.
ಹಾಂ
ಎಲ್ಲಾರು ನನ್ನ
ಸಖತ್ ಬೇಜಾರಾಗ್ತೀನಿ ನಕ್ಕೊಂಡು ಹೇಳ್ತಾಳಲ್ಲ.
ಹೇಳು ಹೇಳು ಹೇಳು.
ನಿಜ ಹೇಳ್ತೀನಿ, ತುಂಬಾ ಬೇಜಾರಾಗ್ತಾ ಇದೆ.
ಹಾಂ ಹಾಂ
ಇಲ್ಲಿರೋರು ಎಲ್ಲಾರು ನನ್ನ ನನ್ನ ಕಾಲೇಜ್ ಲೈಫ್ ಎಲ್ಲಾನು ಕಂಪ್ಲೀಟ್ ಆಗೋದಕ್ಕೆ ಇಲ್ಲಿರೋರು ಎಲ್ಲ
ಕ್ಲೋಸ್ ಬಟ್ ಒಬ್ರ
ಏಯ್, ತಲೆ ಕೆಡಿಸ್ಕೋಬೇಡ, ಯಾವಾಗ ಬೇಕಂತ ಹೇಳು, ಅವಾಗ ಮೀಟ್ ಮೀಟ್ ಆಗೋಣ ಅಷ್ಟೇ.
ಒಬ್ರೊಬ್ರು ಇಂಪಾರ್ಟೆಂಟು. ಇವ್ರು ಹೇಳ್ತಾರೆ, ಬಟ್ ಯಾರು ಮೀಟ್ ಆಗಲ್ಲ.
ಅಲ್ಲ, ಬಟ್ ರೆಗ್ಯುಲರ್ ಜೊತೆ ಒಬ್ರ ಹತ್ರನೂ ನೀನು ಮಿಂಗಲ್ ಆಗಿಲ್ಲ.
ನನಗೆ ರೆಗ್ಯುಲರ್ಸ್ ಇಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ನಂಗೆ ಗೊತ್ತಿಲ್ಲ, ಬಟ್ ಬೇರೆ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ ಫ್ರೆಂಡ್ಸು.
ಹ್ಞೂ ಬೇರೆ ಕಡೆ ಕಾಂಟ್ಯಾಕ್ಟ್ಸ್ ಇದ್ದಾರೆ ವೆಜ್ ಜನ.
ಬೇಜಾನ್ ಜನ ಎಲ್ಲ ಇದ್ದಾರೆ, ಫ್ರೆಂಡ್ಸ್ ಇದ್ದಾರೆ.
ಹಾಂ so ಅದಕ್ಕೆ ಇವಾಗ ತುಂಬ ಹರ್ಟ್ ಆಗ್ತಿದೆ ಇವಾಗ.
So I'm happy, but I'm sad. Hurt ಆಗ್ತಿದೆ ಕಾಲೇಜ್ ಬಿಟ್ಟು ಹೋಗೋದಕ್ಕಲ್ಲ, ಬಟ್ ಇಲ್ಲಿರೋ ಫ್ರೆಂಡ್ಸ್ನ ಬಿಟ್ಟು ಹೋಗೋಕೆ ತುಂಬ ಬೇಜಾರಾಗ್ತಾ ಇದೆ.
ಹಾಂ
ಬಿಟ್ಟು ಹೋಗ್ತೀಯಾ?
ಅಲ್ಲ, ನನ್ನ ಬಿಟ್ಟು ಹೋಗ್ತಿದ್ಯಲ್ಲ, ಏನು ಅನಿಸ್ತಿದೆ?
ಅಬ್ಬಿನ ಬಿಟ್ಟು ಹೋಗ್ತಾ ಇದೀನಿ, ಇನ್ನೂ ಬೇಜಾರಾಗ್ತಿದೆ. ಇನ್ನು ರೀಲ್ಸ್ ಮಾಡೋಕ್ಕಾಗಲ್ಲ. ನಾನು ಅವನ ಜೊತೆ ಸ್ವಲ್ಪ ಮಾಡ್ತಿದ್ದೆ, ಇನ್ನ ಮಾಡೋದು ಇಲ್ಲ.
ಏಕೆ
ಮಾಡಿದ್ರೆ ಸೋಲೋ ಮಾಡಬೇಕು, ನಮ್ಗೆಲ್ಲ ಯಾರು ಸಿಗ್ತಾರೆ ಹೇಳಿ?
ಸಿಗೋಣ ಬಿಡು, ಯಾಕೆ ಸಿಗಲ್ಲ? ಒಂದು ಫೋನ್ ಹಾಕು ಪಟ್ಟಂತ ಓಡ್ಬರ್ತೀನಿ.
ನೀನಾದ್ರೂ ಬಿಡು, ಹುಡುಗಿರಿದ್ದಾರೆ, ನನ್ಗೆ ಯಾವ ಹುಡುಗರು ಇಲ್ಲ, ನಾನು ಸಿಂಗಲ್ಲು.
ನಾನಿದ್ದೀನಲ್ಲ ನಿನಗೆ, ನಾನಿದ್ದೀನಲ್ಲ.
ಡಿಪ್ಲೊಮಾದವ್ರು ಅಂದ್ಬಿಟ್ಟು ಯಾರು ಬರ್ತಾನೆ ಇಲ್ಲ.
ಲವ್ಲಿ.
ಇನ್ನೊಂದು ಸ್ವಲ್ಪ ಹತ್ರ ಬರೋ, ದೂರ ಹೋಗ್ಬಿಡೋಳಿಂದ. ಟಾಟಾ ಮ್ಯಾಮ್. ನೀನು ನೀನು ಹತ್ರ ಮಾತಾಡು, ನೀನು ಅವನ ಹತ್ರ ಮಾತಾಡು. ಇಲ್ವಾ?
ಮತ್ತೆ ಮಾಡಿ, ಮತ್ತೆ ಮಾಡಿ.
ಮುಗಿತಾ ಬಂತು ಇಂಜಿನಿಯರಿಂಗ್ ಅನ್ನೋ ಸ್ಟೂಡೆಂಟ್ಗಳ ಸಂತೆ. ಇನ್ಮೇಲೆ ಏನಿದ್ರು ಅವ್ರವ್ರ ಲೈಫ್ಗಳದೇ ಚಿಂತೆ. ಇಲ್ಲ, ಈ ಕಡೆ ಹೋಗ್ಬಿಟ್ಟೆ ನೀನು.
ಇಬ್ರು ಒಂದೇ ಕಡೆ ಮಾಡಿ.
ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು, ಹಂಗೆ ಹೋಗ್ಬೇಡ. ನೆಕ್ಸ್ಟ್ ಟೈಮ್ ಮಾಡ್ತೀವಿ, ಓಕೆನಾ? ಯಾಕೆ ಎಗ್ರ್ತಾ ಇದೆಯಾ ನೀನು? ಮೂವತ್ತು ಸರಿ ಹೇಳ್ಸ್ಕತಾನ ನನ್ನ ಹತ್ರ, ಇನ್ನೂ ಮಾಡಿಲ್ಲ ವಿಡಿಯೋ.
ಅವನು ಹತ್ತು ಮಾಡೋನು ಹೇಳ್ಕೊಂತಾನೆ.
ಯಾವನತ್ತು ಎಷ್ಟು ಟೇಕ್ ಮಾಡಿದೆ? ಮೂರೇ ಟೇಕು,
ಆದ್ರೂ ಮಾಡ್ದೆ ತಾನೆ. ಅಲ್ಲ, ಅಷ್ಟು ಸಲ ಹೇಳ್ಕೊಟ್ಟಿದ್ದೀನಿ ನಾನು ನಿನಗೆ.
ಮೂರೇ ಟೇಕು. ನಾನು ಮೂರೇ ಟೇಕು ಗೈಸ್, ಮೂರು ಟೇಕಲ್ಲಿ ಮುಗಿಸಿದ್ದೀನಿ. ಇವಂದು ಐದಾರು ಆಯಿತು, ಐದಾರು ಆಯ್ತು, ಇನ್ನೂ ಮುಗಿಸಿಲ್ಲ. ಸರಿ ಮಾಡ್ರಿ ಮಾಡ್ರಿ ಬೇಗ. ಎಷ್ಟು ನೋಡಿ, ಮನೆಗೆ ಬರೋಷ್ಟೊತ್ತಿಗೆ ಏಳು ಗಂಟೆ. ಇವತ್ತು ಫುಲ್ಲು ಫೋಟೋ ಗೀಟ ಎಲ್ಲ ಇಟ್ಕೊಂಡು ಪರವಾಗಿಲ್ಲ, ಎಕ್ಸಾಮ್ಸ್ ಎಲ್ಲ ಒಂದು ರೇಂಜಿಗೆ ಚೆನ್ನಾಗಾಯಿತು. ಏನೋ ತುಂಬಿಸು ತುಂಬಿಸ್ಬಿಟ್ಟು ಬಂದಿದ್ದೀನಿ. ನಮ್ಮದು ಎಮ್ ತ್ರೀ ಒಂದೇ ಒಂದು ಸಬ್ಜೆಕ್ಟ್ ಇರೋದ್ರಿಂದ ನಮಗೆ ನೆಕ್ಸ್ಟ್ ಇವಾಗ ಕಮ್ಮಿಂಗ್ ಇನ್ನೊಂದು ಸೆವೆನ್ ಏಯ್ಟ್ ಡೇಸ್ ಗ್ಯಾಪ್ ಇದೆ. ಸೊ ಅವಾಗ ನಮಗೆ ಎಕ್ಸಾಮ್ಸ್ ಇದೆ.
ಸೀರಿಯಲ್ ನೋಡ್ತಾ ಇದ್ದೀನಿ ನಾನು.
ಏಳುವರೆಗೆ ಬಂದಿದ್ದೀನಿ ಗೈಸ್ ಇವತ್ತು.
Six thirty five.
Serial ನಮ್ಮಮ್ಮ ನೋಡಿ ಸೀರಿಯಲ್ ಹುಚ್ಚು.
ಪುಟ್ಟಕ್ಕನ ಮಕ್ಕಳು, ಪುಟ್ಟಕ್ಕನ ಮಕ್ಕಳು.
ಮನೆಗೆ ಬಂದರೆ ನೋಡ್ಕೊಂಡು ಕೂತಿರ್ತಾರೆ, ಪುಟ್ಟಕ್ಕ ಮಗಳು, ಆ ಮಗಳು, ಈ ಮಗಳು ಅಂದ್ಕೊಂಡು. ನಾನು ನಿಂಗೊಂದು ಕ್ವಶನ್ ಕೇಳಲಾ?
ಹ್ಞೂ, ಏನು ಅಂತ?
ಹಾಂ, ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರಲ್ಲೇ ಸಾಯುತ್ತೆ, ಏನಿರ್ಬೋದು?
ನೀರಲ್ಲೇ ಬೆಳೆಯೋದು
ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರಲ್ಲೇ ಸಾಯುತ್ತೆ.
ತಾವ್ರೆ ಹೂವು.
ಅದಂಗೆ
ತಾವ್ರೆ ಹೂವು ನೀರಲ್ಲೇ ಹುಟ್ಟೋದು, ನೀರಲ್ಲೇ ಬೆಳೆಯುತ್ತೆ, ಅದಲ್ಲೇ ಮುದ್ದು ಹೋಗುತ್ತೆ.
ಅದಂಗೆ ಅಂದ್ರೆ ಸಾಯಲ್ಲ ಅದು. ರಾಂಗ್, ಗೆಸ್ ಮಾಡು.
ಅನಿಮಲ್ಲ ಏನು
ಒಗಟ್ಟದು, ಒಗಟ್ಟು, ಗೆಸ್ ಮಾಡು.
ಸತ್ತೋಗುತ್ತೆ ಅದ್ರೊಳಗಡೆನೆ, ನೀರಲ್ಲೇ ಸತ್ತೋಗುತ್ತೆ, ಈಚೆ ಬರಲ್ಲ ಅದು.
ಹಾಂ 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 ಹಾಂ
ಗೊತ್ತಾ ಕರೆಕ್ಟ್ ಆನ್ಸರು? ಸಿಲ್ಲಿ ಆನ್ಸರ್ಸ್ ಹೇಳ್ಬಾರ್ದು.
ಇಲ್ಲ ಹೇಳು.
ಟಣ್ ಟಣ್ ಅಂತ ನೀರಲ್ಲಿ ಹುಟ್ಟೋದು ಏನಂದ್ರೆ ಉಪ್ಪು.
ಉಪ್ಪಲ್ಲೇ ಹುಟ್ಟುತ್ತಾ? ಕರೆಕ್ಟ್, ಉಪ್ಪೇ ಆನ್ಸರು.
ಕರೆಕ್ಟ್ ಅದು.
ಇಲ್ಲ, ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಸಾಯುತ್ತಲ್ಲ. ಉಪ್ಪೇ, ಉಪ್ಪೇ ಅದು ಕರೆಕ್ಟ್. ಉಪ್ಪು is right answer.
ತಿಂತೀವಲ್ಲ,
Correct correct.
correct ನೋಡು. ಹೌದಾ?
ಹ್ಞೂ ಹೇಳ್ತೀನಿ.
ಹ್ಞೂ,
ಹೋದ್ರೂ ಇರುತ್ತೆ, ಬಿಟ್ರೂ ಕಾಡುತ್ತೆ.
ಅಲ್ಲ, ನೀನೊಂದು ಸ್ವಲ್ಪ ಹಿಂಟ್ ಕೊಡಬೇಕು.
ಏನು? ಹೋದರೂ ಇರುತ್ತೆ, ಬಂದರೂ ಕಾಡುತ್ತೆ. ಉತ್ತರ ಹೇಳು, ಗೊತ್ತಾ?
ಅದೇನು ಅನಿಮಲ್ಲ?
ಏನೋ ಒಂದು ಯೋಚನೆ ಮಾಡು.
ಹೋದ್ರೆ ಇರುತ್ತೆ. ಈರುಳ್ಳಿ
ಅದಂಗೆ
ಒಂಚೂರು ಏನಾದ್ರು ಹಿಂಟ್ ಕೊಡು, ಇಷ್ಟೇ ಇಷ್ಟು.
ಮಾ ನೀಟಾಗಿ ಯೋಚನೆ ಮಾಡಮ್ಮ. ಹೋದರೂ ಹೋದರೂ ಇರುತ್ತೆ, ಬಿಟ್ಟರು ಕಾಡುತ್ತೆ.
ಹ್ಞೂ ಹ್ಞೂ
ಎಷ್ಟು ಈಸಿ ಇದೆ ಅಲ್ವಾ ಗೈಸ್?
ಹೋದ್ರೆ ಇರುತ್ತಂತೆ, ಬಿಟ್ರು ಕಾಡುತ್ತಂತೆ.
ಅಷ್ಟು ಗೆಸ್ ಮಾಡೋಕ್ಕಾಗ್ತಿಲ್ಲ ನಮ್ಮನೆ.
ಬಿಟ್ರು ಕಾಡೋದು ಕಾಡೋಂಥದ್ದು ಏನಿರುತ್ತೆ? ಹೋದ್ರೆ ಇರುತ್ತಂತೆ.
ಏನು
ಹೋದ್ ಹೋದ್ಮೇಲೆ ಹಿಂಗಿರುತ್ತೆ.
ಗೊತ್ತಿಲ್ಲ ಹೇಳ,
ಬೇಡ ಇರು, ನಮ್ಗೆ ಹಿಂಸೆ ಕೊಡ್ತಾ ಬಂದು
ಯೋಚನೆ ಮಾಡಿ ಬೇಗ.
ಡೊಣ್ಣ
Ten nine eight seven six five four three two one. ಗೊತ್ತಾಗಿಲ್ವಾ? Clue ಕೊಡ್ಲಾ?
ಮೈಂಡ ಅದೇಗೆ ಹೋದರೆ ಇರುತ್ತಂತೆ, ಬಿಟ್ಟರೆ ಕಾಡುತ್ತಂತೆ.
ಏನದು?
ಯೋಚನೆ
ಹಾಂ, ನೆನಪು ನೆನಪು.
ಯೋಚನೆನಾ? ಹೋದ್ರೆ ಎಲ್ಲಿರುತ್ತೆ ಬಿ?
ಹೋದ್ರೂ ಇರುತ್ತಲ್ವ ನೆನಪು,
ಹ್ಞೂ ಯಾರೋ ಹುಡುಗಿ ಇರಬೇಕು.
ಬಿಟ್ಟರು ಕಾಡುತ್ತಲ್ವ ನೆನಪುಗಳಮ್ಮ, ಮೆಮೊರೀಸ್.
ಹ್ಞೂ ಹಾಗಾದ್ರೆ ಏನೇನೋ ಜ್ಞಾಪಕ
ಎಷ್ಟು ಈಸಿ ಅಮ್ಮ, ಹೋದ್ರೂ ಇರುತ್ತೆ, ಬಿಟ್ಟರು ಕಾಡುತ್ತೆ. ಏನು ಕಾಡುತ್ತೆ ನಮಗೆ? ನೆನಪು. ಎಷ್ಟು ಈಸಿ ಅಲ್ವಾ ಇದು ನೋಡಿ. ನಮ್ಮಮ್ಮ ಎಷ್ಟು ದೊಡ್ಡವರು, ಸೀನಿಯರು, ಅವ್ರಿಗೆ ಗೊತ್ತಿಲ್ಲ, ಉತ್ತರ ಗೊತ್ತಿಲ್ಲ ನೋಡಿ.
ನಿನಗೆ ಆನ್ಸರ್ ಪೈಡ್ ಅಂತ ಹಾಕ್ತೀನಿ ನೋಡು.
ಬಿಡಿಸಿದರೆ ಹೂವು, ಮಡಿಸಿದರೆ ಮೊಗ್ಗು. ಸರಿ ಇಲ್ಲ ಅಲ್ಲೇಳು ಹೇಳಮ್ಮ, ಗೊತ್ತಾಯ್ತಾ?
ಬಿಡಿಸಿದರೆ ಮೊಗ್ಗು.
ಮೊಗ್ಗು.
ಹ್ಞೂ
ನನ್ನ ಕ್ವಶನೇ ಮರ್ಸ್ಬಿಡ್ತೀಯ ನನಗೆ.
ಕ್ವಶನ್ ಕೇಳಿದರು.
ಬಿಡಿಸಿದರೆ ಹೂವು, ಮಡಿಚಿದರೆ ಮೊಗ್ಗು.
ಹ್ಞೂ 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 ಪರ್ಕೆ.
ಪರ್ಕೆ ಹೆಂಗಮ್ಮ ಆಗ್ತದೆ? ಇದನ್ನು ಹೇಳಿಲ್ಲ ಅಂದರೆ ವೆರಿ ಬ್ಯಾಡ್ ಅಂತೀನಿ ನಾನು ನಿನಗೆ.
ಹ್ಞೂ
ಅಷ್ಟು ಸಿಂಪಲ್ಲಾಗಿ ಎಷ್ಟು ಬೇಗ ಹೇಳ್ಬೋದು ಗೊತ್ತಾ?
ಬಿಡಿಸಿದ್ರೆ ಹೂವು ಆಗುತ್ತಂತೆ, ಮಾಡಿದ್ರೆ ಮೊಗ್ಗಾಗುತ್ತಂತೆ.
ನಿಮಗೂ ಗೊತ್ತಾಗಿಲ್ವಾ?
ಹ್ಞೂ
ನಿಮಗೂ ಗೊತ್ತಾಗಿಲ್ವಾ? ಈಸಿ ಅಮ್ಮ,
ಒಂಚೂರು ಕ್ಲೂ ಕೊಡು.
ಬರೀ ಗ್ಲೂ ಕೊಟ್ಕೊಂಡೇ ಇರ್ತೀನಿ ನಾನು. ಬೇಗ ತಲೆ ಓಡಿಸು.
ಬಿಡಿಸಿದ್ರೆ ಹೂವು, ಮಾಡಿಸಿದ್ರೆ ಓ ಅಂಬ್ರೆಲ್ಲ.
ಕರೆಕ್ಟ್. ಛತ್ರಿ ಹೆಂಗ್ ಗೊತ್ತಾಯ್ತು? ಗೊತ್ತಿತ್ತು ನಿನಗೆ, ಡೌ ಮಾಡ್ದ.
ಇಲ್ಲ ನನಗೆ ಹೊಡ್ಸ್ಕೊಂಡು ನಾನು ಅದಕ್ಕೆ ಒಂದ್ಸತಿ ಇದು ಅಂದ್ಕೊಂಡೆ, ಬೆಳ್ಳುಳ್ಳಿ ಪೊರ್ಕೆ ಅದೇನು ಛತ್ರಿ ನಾವು ಬಿಡಿಸ್ಬಿಟ್ರೆ ಹಿಂಗೆ ಅರಳುತ್ತಲ್ಲ, ಮತ್ತೆ ಮಡಿಸ್ಬಿಟ್ಟು ಹಿಂಗೆ ಫೋಲ್ಡ್ ಮಾಡ್ಕೊತೀವಲ್ಲ, ಫೋಲ್ಡ್ ಮಾಡಿದ್ರೆ ಮೊಗ್ಗು ಥರ ಮುಚ್ಕೊಂಡ್ಬಿಡುತ್ತೆ.
ಛತ್ರಿ ಹೆಂಗೆ ಹೇಳು? ಹ್ಞೂ, ಕರೆಕ್ಟ್, Very good. ನೀರಿರುತ್ತೆ ನದಿಯಲ್ಲ, ಬಾಗ್ಲಿರುತ್ತೆ ಮನೆ ಅಲ್ಲ. ಏನ?
ನೀರಿರುತ್ತೆ, ಬಾಗಿರುತ್ತೆ,
ನದಿಯಲ್ಲ, ಮನೆ ಅಲ್ಲ. ಬೇಗ ಟೆನ್ ಹೇಳಿಸ್ತೀನಿ.
ನೀರಿರುತ್ತೆ, ಬಾಗಲ್ಲ, ಬಾಯಿ ಇರುತ್ತೆ, ಬಾಯಿ
ಅದು ಹೆಂಗೆ?
ನೀರಿರುತ್ತೆ, ನಮ್ಮ ಇದಿರುತ್ತಲ್ಲ ಎಲ್ಲು ಅದು ನೀರು, ನೀರಿರೋದೆಲ್ಲಿ ಕಣ್ಣು.
ಹ್ಞೂ, ಅದೇ ಉತ್ತರ. ಇನ್ನೇನು? ಇನ್ನೊಂದು ಲಾಸ್ಟ್ ಇದು. ನೋಡಿದರೆ ನೋಟ, ನಕ್ಕರೆ ನಗು, ಒಡೆದರೆ ತುಂಡು. ಹಾಂ, ಇದಂತೂ ಈಸಿ ಇದು. ಇದು ಹೇಳ್ಬೇಕು ನೀನು ಇವಾಗ.
ನೋಡಿದರೆ ನೋಟ, ನಕ್ಕರೆ
ನೋಡಿದರೆ ನೋಟಗಳು, ನಕ್ಕರೆ ನಗು, ಒಡೆದರೆ ತುಂಡುಗಳು. One of the easiest answer. Clue ಕೊಡ್ಲಾ? ದಿನಾಗ್ಲೂ ನೀನು ಅದನ್ನು ನೋಡ್ತೀಯ.
ಕನ್ನಡಿ.
ಕರೆಕ್ಟ್.
ಅನ್ಸುತ್ತೆ ಮುಂಚೆ.
ಏ, ಎಲ್ಲಾನು ಗೊತ್ತಿದೆ ಅಂತ ಹೇಳ್ತೀಯ. ನೀನ್ ಕ್ಲೂ ಕೊಟ್ರೆ ಮಾತ್ರ ಪಟ್ ಅಂತ ಮೈಂಡ್.
ಹೆಂಗ್ ಗೊತ್ತಾಯ್ತು ಸಡನ್ ಆಗಿ ಇವಾಗ ನಾನು ಹೇಳಿದ್ದೆ?
ನೀನ್ ದಿನ ನೋಡ್ತೀಯ ಅಂದೆಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣ ನಾವು ರಂಗೋಲಿ ಬಿಡೋಕ್ಕಿಂತ ಮುಂಚೆ ಕನ್ನಡಿ ನೋಡ್ಕೊಂಡು ಸರಿ ಮುಖ ಅಂತ ಸರಿ ಮಾಡ್ಕೊಂಡು ಕಡೆಗಿದ್ಯಾ ಅಂತ ನೋಡ್ಕೋತೀವಲ್ಲ, ಅದಕ್ಕೆ ಕನ್ನಡಿ ಅಂತ ಹೇಳಿದೆ.
Right, correct. Okay, thank you, thank you for your time. <laughs> ಬರ್ತೀನಿ ನಾನು, ಬರ್ತೀನಿ, ಬಾಯ್. ಅವಾಗವಾಗ ಈ ಥರ ನಾನು ಟಾರ್ಚರ್ ಕೊಡ್ತಾ ಇರ್ತೀನಿ ಕ್ವಶನ್ಸ್ ಕೇಳ್ಕೊಂಡು. ಆಮೇಲೆ ನಾನು ನಾನು ಇನ್ನೊಂದು ಏನು ಆಟಾಡ್ತೀನಿ ಗೊತ್ತಾ? ಮ್ಯೂಸಿಕ್ ಹಾಕ್ತೀನಿ, ಯಾವುದೋ ಒಂದು ಸ್ಟಾರ್ಟಿಂಗ್ ಏನು ಹಾಕ್ತೀನಿ, ಮ್ಯೂಸಿಕ್ ಹಾಕ್ಬಿಟ್ಟು ಸಾಂಗ್ ಕಂಡು ಹಿಡಿ ಅಂತೀನಿ. ಆ ಥರ ಗೇಮ್ ಆಡಿಸ್ತೀನಿ. ನೆಕ್ಸ್ಟ್ ಸರಿ ನೆಕ್ಸ್ಟ್ ವ್ಲಾಗಲ್ಲಿ ಆ ಥರ ಮಾಡ್ತೀನಿ. ಯಾವುದೋ ಒಂದು ಮ್ಯೂಸಿಕ್ ಹಾಕ್ತೀನಿ, ಮ್ಯೂಸಿಕ್ ಹಾಕ್ಬಿಟ್ಟು ಯಾವ ಸಾಂಗು ಯಾವ ಫಿಲಮ್ದು ಗೆಸ್ ಮಾಡು ಅಂತೀನಿ, ಅಥವಾ ಯಾವ ಹಾಡು ಗೆಸ್ ಮಾಡು ಅಂತ ಹೇಳ್ತೀನಿ. ಸೊ ಹಿಂಗೆ ಏನೋ ನಾನು <laughs> ಆಟ ಆಡ್ತಾ ಇರ್ತೀನಿ ನಮ್ಮ ಜೊತೆ. ಸೊ ಓಕೆ ಗೈಸ್, ಇವತ್ತಿನ ವ್ಲಾಗ್ ಈ ಥರ ಇತ್ತು, ಇಷ್ಟ ಆಯಿತು, ಇಲ್ಲಿ ಪೂರ್ತಿ ಕಂಪ್ಲೀಟ್ ಆಯಿತು. ಅಂದರೆ ಇವತ್ತು ಎಕ್ಸಾಮ್ಸ್ ಪೂರ್ತಿ ಆಯಿತು. ಸೊ ಎಲ್ಲರೂ ಎಲ್ಲ ಸ್ಪ್ಲಿಟ್ ಆಗಿಬಿಟ್ರು. ಅದಕ್ಕೆ ಒಳ್ಳೊಳ್ಳೆ ಫೋಟೋಸ್ ಎಲ್ಲ ಇಟ್ಕೊಂಡು, ಗ್ರೂಪ್ ಫೋಟೋಸು, ಆಮೇಲೆ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಎಲ್ಲ ಮಾತಾಡ್ತಾ ಮಾತಾಡ್ತಾ ಟೈಮ್ ಪಾಸ್ ಮಾಡಿಕೊಂಡು ರಾತ್ರಿ ಆಗೋಯಿತು. ಸೊ ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ subscribe Abhi Cadbury Vlogs. Signing off, take care, bye.